ನಮಸ್ಕಾರ ಬಂಧುಗಳೇ, ನಾನೀ ದಿನ ಒಂದು ವಿಷಾದಕರವಾಗಿರ್ತಕ್ಕಂಥ ವಿಚಾರವನ್ನು ತಮ್ಮೊಂದಿಗೆ ಮಾತನಾಡ್ತಾ ಈ ಸಂಚಿಕೆಯನ್ನು ಮುಂದುವರಿಸ್ತಾ ಇದ್ದೀನಿ. ಈ ದಿನ ನನ್ನ ತುಂಬ ಪ್ರೀತಿ ಪಾತ್ರರು, ತಾಯಿ ಸಮಾನರು ಆಗಿದ್ದಂಥವರು, ನನಗೆ ಸೋದರ ಮಾವನ ಮಗನ ಹೆಂಡತಿ. ನಾನು ಅವ್ರ ಮನೆಗೆ ಹೋದಾಗ, ಹಸಿದು ಹೋದಾಗ ಪ್ರೀತಿಯಿಂದ ಹೊಟ್ಟೆ ತುಂಬ ಊಟ ಹಾಕಿದಂಥವರು ಇವತ್ತು ಈ ಲೋಕವನ್ನು ಬಿಟ್ಟು ಹೊರಟೋದರು. ನನಗೆ ತುಂಬ ದುಃಖ ಆಯಿತು. ಅವರು ತಮ್ಮ ಬ್ಲಡ್ ಕ್ಯಾನ್ಸರ್ನಿಂದ ತಮ್ಮ ಕೊನೆ ಕ್ಷಣಗಳನ್ನು ಎಣಿಸ್ತಾ ಇದ್ದಂಥ ಸಂದರ್ಭದಲ್ಲೂ ಸಹ ನಾನು ಅವರನ್ನು ಹೋಗಿ ನೋಡೋಕ್ಕಾಗಲಿಲ್ಲ. ಅವರಲ್ಲಿ ಬದುಕಿದ್ದಾಗ ನಾನು ಅಂದ್ಕೊಂಡಂಗೆ ಅವರ ಮನಸ್ಸಲ್ಲಿ ಯಾವ ಕ್ಲೇಶಗಳು ಇರಲಿಲ್ಲ, ಯಾವ ಒಂದು ಕೊಳಕು ಸಹ ನಾನು ನೋಡಲಿಲ್ಲ. ಅವ್ರ ಮನಸ್ಸಲ್ಲಿ ಕೆಟ್ಟದ್ದು ಅಂತಕ್ಕಂಥದ್ದನ್ನೇ ನಾನು ನೋಡಲಿಲ್ಲ. ಮಾತೃ ಹೃದಯಿ, ನನಗೆ ಅಕ್ಕ. ಆದರೆ ಅವ್ರು ತೀರೋದ್ರು, ನನಗೆ ತುಂಬ ದುಃಖ ಆಯಿತು. ನಾಳೆ ಅವ್ರದ್ದು ಮಣ್ಣು ಮಾಡ್ತಾರೆ, ಅವರ ಅಂತಿಮ ಕಾರ್ಯ. ಆದರೆ ನನ್ನ ಕೈಯಿಂದ ಆ ಅಂತಿಮ ದರ್ಶನ ಮಾಡೋದಕ್ಕೂ ಸಹ ಹೋಗೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ನಾಳೆ ನನಗೆ ಭಾನುವಾರ, ಭಾನುವಾರ ತುಂಬ ಅತಿ ಮುಖ್ಯ ನನಗೆ. ಭಾನುವಾರ ನಾನು ಕೆಲಸ ಮಾಡಲಿಲ್ಲ ಅಂದರೆ ಆ ದಿನದ ಸಂಪಾದನೆ ನನಗೆ ಹೋಯಿತು ಅಂದರೆ ಅದರಿಂದ ಸುಧಾರಿಸ್ಕೋಬೇಕಂದ್ರೆ ಒಂದು ವಾರ ಆಗ್ಬೋದು, ಕೆಲವು ಸಲ ತಿಂಗಳಾಗ್ಬೋದು, ನನ್ನ ಆರ್ಥಿಕ ಪರಿಸ್ಥಿತಿ ಡೋಲಾಯಮಾನವಾಗ್ಬೋದು. ಅದಕ್ಕೆ ನನ್ನ ಅಕ್ಕನಾಗಿರ್ತಕ್ಕಂಥ ಕಾಮಾಕ್ಷಕ್ಕನವ್ರಿಗೆ ನಾನು ಇಲ್ಲಿಂದಲೇ ಒಂದನ್ನು ಹೇಳ್ತೀನಿ, ಅವರಿಗೋಸ್ಕರ ದೇವರ ಸದ್ಗತಿ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಕ್ಷಮಿಸಿ ಕಾಮಾಕ್ಷಕ್ಕ. ಇರಲಿ ನೋಡಿ, ಈಗ ಪ್ರಸ್ತುತ ವಿಚಾರಕ್ಕೆ ಬರೋದಕ್ಕಿಂತ ಮುಂದೆ ಮತ್ತೊಂದು ವಿಚಾರ ನಾನು ಮಾತಾಡಬೇಕು. ಮೋದಿ ತಪ್ಪು ಮಾಡಿಬಿಟ್ರು, ತುಂಬ ತಪ್ಪು ಮಾಡಿಬಿಟ್ರು ಮೋದಿ. ಅಮೇರಿಕಾ ಟ್ರಂಪ್ ಹೇಳ್ಬಿಟ್ರಂತೆ, ಇವರು ಯುದ್ಧ ನಿಲ್ಲಿಸ್ಬಿಟ್ರಂತೆ. ಆದರೆ ಅವ್ರು ನಿಲ್ಲಿಸ್ಬೇಕಲ್ಲ, ಅವ್ರು ನಿಲ್ಲಿಸ್ಲಿಲ್ಲ. ಪಾಕಿಸ್ತಾನದವರು ಮತ್ತೆ ಶೆಲ್ ದಾಳಿ ನಡೆಸ್ತಾ ಇದ್ದಾರಂತೆ. ಜಮ್ಮುವಿನಲ್ಲಿ ಅನೇಕ ಜನ ಉನ್ನತ ಅಧಿಕಾರಿಗಳೇ ಇದರಲ್ಲಿ ಸತ್ತೋಗಿದ್ದಾರಂತೆ. ತುಂಬ ಬೇಜಾರಾಯಿತು. ಅಲ್ಲ, ಮೋದಿ ಯಾತಕ್ಕೋಸ್ಕರ ಈ ಯುದ್ಧ ಮಾಡಬೇಕಾಗಿತ್ತು, ಮಾಡಬಾರ್ದಾಗಿತ್ತು. ಮಾಡಿದ ಮೇಲೆ ಏನು ಸಾಧನೆ ಮಾಡಿದ್ರು? ಹೋಗಲಿ, ಆ 26 ಜನಕ್ಕಾದರೂ ತೀರ್ಕೊಂಡ್ರಲ್ಲ 26 ಜನ, ಅವ್ರಿಗಾದ್ರೂ ಆತ್ಮಶಾಂತಿ ಸಿಗ್ತಾ? ನಿಜವಾದ ಉಗ್ರನನ್ನೇ ಇವರು ಹೊಡೆದಾಕೋಕ್ಕಾಗಲಿಲ್ಲ. ಈಗ ಟ್ರಂಪ್ ಮಾತು ಕೇಳಿಕೊಂಡು ಆ ಯುದ್ಧವನ್ನು ನಿಲ್ಲಿಸಿದ್ರು. ಮುಂದೆ ಏನಾಗ್ತದೋ ಅದು ಗೊತ್ತಿಲ್ಲ. ಅದು ರಾಜಕಾರಣ, ದೇಶದ ವಿಚಾರ. ಅಷ್ಟೊಂದು ದೊಡ್ಡದಾಗಿ ಮಾತಾಡ್ತಕ್ಕಂಥ ದೊಡ್ಡವನು ನಾನಲ್ಲ. ಏನೋ ನನ್ನ ಮನಸ್ಸಲ್ಲಿರೋದನ್ನ ನಿಮ್ಮ ಹತ್ರ ಹಂಚ್ಕೊಂಡೆ ಅಷ್ಟೆ. ಇರಲಿ. ನಾನು ಪಂಚತಂತ್ರದಲ್ಲೋ ಎಲ್ಲೋ ಗೊತ್ತಿಲ್ಲ, ಪಂಚತಂತ್ರನೋ ಏನಂತ ಗೊತ್ತಿಲ್ಲ, ಎಲ್ಲೋ ಓದಿದೆ. ಒಬ್ಬ ಮನುಷ್ಯ ಸಂತೋಷವಾಗಿರಬೇಕಂದ್ರೆ ಸಪ್ತ ಅದೃಷ್ಟಗಳು ಇರಬೇಕಂತೆ. ಸಪ್ತ ಅದೃಷ್ಟಗಳು ಅಂದರೆ ಏನು? ಮೊದಲನೇದು ಜನ್ಮಭೂಮಿ, ದೇಶ ಆಗಿರ್ಬೋದು ಅಥವಾ ನಾವು ಹುಟ್ಟಿರ್ತಕ್ಕಂಥ ಊರಾಗಿರ್ಬೋದು, ಅದು ಸರಿಯಾಗಿರಬೇಕು, ಅದು ಒಳ್ಳೆಯದಾಗಿರಬೇಕು. ಎರಡನೇದು ರಾಜ, ಸರ್ವರನ್ನು ತನ್ನ ಮಕ್ಕಳಂತೆ ನೋಡ್ಕೊಳ್ತಕ್ಕಂಥ ರಾಜ. ಅವನು ಸರಿ ಇಲ್ಲ ಅಂದ್ರೂ ನಾವು ಸಂತೋಷವಾಗಿರೋಕ್ಕೆ ಸಾಧ್ಯ ಇಲ್ವಂತೆ. ಮತ್ತೊಂದು ತಂದೆ. ತಾಯಿ ಬಗ್ಗೆ ಉಲ್ಲೇಖ ಮಾಡಿಲ್ಲ, ಏಕೆಂದರೆ ಎಲ್ಲ ತಾಯಂದಿರೂ ಒಳ್ಳೆಯವರೇ ಆಗಿರ್ತಾರೆ ಅಂತ ಈ ಸಮಾಜ ಈ ಎಲ್ಲ ಆ ಕಾಲದಿಂದ ನಂಬ್ಕೊಂಡು ಬಂದಿದೆ. ಇತ್ತೀಚೆಗೆ ನಾವು ಕೆಟ್ಟ ತಾಯಂದ್ರನ್ನೂ ಸಹ ಆ ದೇವರು ಸೃಷ್ಟಿ ಮಾಡಿದ್ದಾನಂತೆ. ಹೌದು, ನಾನು ಕೆಲವು ಕಡೆ ನೋಡಿದ್ದೀನಿ. ಆದರೆ ತಂದೆ ಒಳ್ಳೆಯವನಾಗಿರಬೇಕು, ತನ್ನ ಮಕ್ಕಳ ಸನ್ಮಾರ್ಗವನ್ನು ರೂಪಿಸ್ತಕ್ಕಂಥವನಾಗಿರಬೇಕು. ಆಮೇಲೆ ಸಮಾಜ ಅಂದರೆ ನಮ್ಮ ನೆರೆಹೊರೆ, ಬಂಧುಗಳು, ಸ್ನೇಹಿತರು, ನಮ್ಮ ಗ್ರಾಮ, ನಮ್ಮ ಊರು, ನಮ್ಮ ಬೀದಿ, ಇವರೆಲ್ಲರೂ ಅದು ಒಳ್ಳೆಯದಾಗಿರಬೇಕು. ನಂತರ ಇನ್ನೊಂದು ಹೆಂಡತಿ. ಹೆಂಡತಿ ಗಂಡಸಿಗಾದರೆ ಹೆಂಡತಿ, ಹೆಣ್ಣಿಗಾದರೆ ಗಂಡ. ಅವರು ಸರಿಯಾಗಿಲ್ಲ ಅಂತಂದರೆ ಆ ಜೀವನ, ಆ ಮನುಷ್ಯನ ಜೀವನ ನರಕ. ಹೆಣ್ಣಿಗೆ ಗಂಡ ಸರಿ ಇಲ್ಲದೆ ಇದ್ರೂ ಅವಳ ಜೀವನ ನರಕ. ಗಂಡಿಗೆ ಹೆಂಡತಿ ಸರಿ ಇಲ್ಲ ಅಂತ ಅಂದ್ರೂ ಅವನ ಜೀವನ ನರಕ. ಆ ನರಕವನ್ನು ತಪ್ಪಿಸೋದಕ್ಕೆ ಸಾಧ್ಯನೇ ಇಲ್ಲ. ನೀವು ದೇಶ ಬಿಟ್ಟು ಓಡೋಗ್ಬೋದು, ಅಥವಾ ಆ ಗ್ರಾಮ ಬಿಟ್ಟು ಓಡೋಗ್ಬೋದು, ಆ ಸಮಾಜ ಬಿಟ್ಟು ಓಡೋಗ್ಬೋದು, ಆ ತಂದೆನ ಬಿಟ್ಟು ಬದುಕ್ಬೋದು.
ಆದರೆ ಸ್ನೇಹಿತರನ್ನ ಬಿಟ್ಟು ಬದುಕ್ಬೋದು, ಬಂಧುಗಳನ್ನೂ ಬಿಟ್ಟು ಬದುಕ್ಬೋದು, ಆದರೆ ಹೆಂಡತಿ ಬಿಟ್ಟು ಅಥವಾ ಹೆಂಡತಿ ಗಂಡನ ಬಿಟ್ಟು ಬದುಕೋದಕ್ಕೂ ಸಾಧ್ಯ ಇಲ್ಲ. ಇತ್ತೀಚೆಗೆ ಡೈವರ್ಸ್ಗಳು ಇವೆಲ್ಲ ಕಾಣಿಸ್ತವೆ, ಆ ಒಂದು ಒಳ್ಳೆಯ ಉದ್ದೇಶಕ್ಕೆ ಇರ್ಬೋದು. ಆದರೆ ಈ ಡೈವರ್ಸ್ ಇಂಥವು ಎಲ್ರಿಗೂ ಸಂಬಂಧಪಡ್ತಕ್ಕಂಥವಲ್ಲ, ಎಲ್ಲರ ಮನಸ್ಸುಗಳಿಗೂ ಎಲ್ಲರ ಜೀವನಕ್ಕೂ ಸಂಬಂಧಪಟ್ಟಂತಲ್ಲ, ಅದು ಕೆಲವ್ರಿಗೆ ಮಾತ್ರ ಅಂತ ನಾನು ಅಂದ್ಕೊಂಡಿದ್ದೀನಿ. ನಂತರ ಕೊನೆ ಇದು ಮಕ್ಕಳು ಸರಿ ಇಲ್ಲ ಅಂದ್ರೂ ಆ ಮನುಷ್ಯನ ಜೀವನ ನರಕ ಆಗ್ತದೆ ಅನ್ನೋ ವೃದ್ಧಾಪ್ಯ ತುಂಬ ನೋವಿನಿಂದ ಕೂಡಿರ್ತದೆ. ಮತ್ತೊಂದು, ನಾವು ಸರಿ ಇಲ್ಲ ಅಂದರೂ ಅಷ್ಟೇ, ನಾವು ಚೆನ್ನಾಗಿಲ್ಲ, ನಾವು ಸರಿ ಇಲ್ಲ ಅಂತಂದರೆ ನಾವು ಈ ಸಮಾಜದ ಜೊತೆ, ಈ ಜಗತ್ತಿನ ಜೊತೆ ಹೊಂದಾವಣಿಕೆ ಮಾಡಿಕೊಂಡು ಹೋಗೋಕ್ಕೆ ಸಾಧ್ಯ ಇಲ್ಲ ಅಂತಂದರೆ, ನಾವು ಸರಿ ಇಲ್ಲ ಅಂತಂದರೆ ನಮ್ಮ ಜೀವನ ನಿಜವಾಗ್ಲೂ ನರಕ ಸದೃಶ. ಅದಕ್ಕೋಸ್ಕರ ದೇಶ ಅಥವಾ ಜನ್ಮಭೂಮಿ, ರಾಜ, ತಂದೆ, ಸಮಾಜ, ಹೆಂಡತಿ ಮತ್ತು ಮಕ್ಕಳು, ಮತ್ತು ನಾವು, ಕೊನೆಯದಾಗಿ ನಾವು, ಇಷ್ಟು ಸಹ ಯಾವ ವ್ಯಕ್ತಿಯ ಜೀವನದಲ್ಲಿ ಸರಿಯಾಗಿರ್ತದೋ ಅವರ ಜೀವನ ಸಂತೋಷವಾಗಿರ್ತದೆ, ಸುಖಮಯವಾಗಿರ್ತದೆ. ಅವರಿಗೆ ಸಾವು ಸಾವಾಗಿ ಕಾಣೋದಿಲ್ಲ, ಮರುಜನ್ಮವಾಗಿ ಕಾಣ್ತದೆ ಅಂತ ಒಂದು ಶಾಸ್ತ್ರ ಹೇಳ್ತದೆ. ಅದೆಲ್ಲೂ ಓದಿದ್ದು ಅಂತ ನೆನಪಿಲ್ಲ, ನಾನು ಪಂಚತಂತ್ರ ಇರಬೇಕೇನೋ ಅಂತ ನಾನು ತಿಳ್ಕೊಂಡಿದ್ದೀನಿ, ತುಂಬ ಹಳೆ ಹಿಂದೆ ಓದಿದ್ದು. ಇರಲಿ, ಮುಂದೆ ಹೋಗೋಣ. ನಾವು ಓಶೋ ಬದುಕಿನ ಬಗ್ಗೆ ಸ್ವಲ್ಪ ಮಾತನಾಡಬೇಕು. ಅದಾದಮೇಲೆ ಯೋಗ ನಿದ್ರಾಭ್ಯಾಸದ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಳ್ಳೋಣ. ಓಶೋ ಅಮೆರಿಕಕ್ಕೆ ಹೋದರು. ಅವರು ಹೋಗೋ ತಯಾರಿನ ಮಾಡ್ಕೋತಿದ್ದಾಗೆ ಅಮೆರಿಕಾದಲ್ಲಿದ್ದಂಥ ಅವರ ಶಿಷ್ಯರು ಆಶ್ರಮವನ್ನು ಅಮೇರಿಕಾದಲ್ಲಿ ಅವ್ರಿಗೊಂದು ಆಶ್ರಮ ಕಟ್ಟಿದರು. ಅವ್ರಿಗೆ ಅಮೇರಿಕಾದಿಂದ ಕಳಿಸೋದಕ್ಕೆ ಅವ್ರಿಗೆ ಇಷ್ಟ ಇರಲಿಲ್ಲ. ಅವ್ರು ಬಂದು ಅಲ್ಲೇ ಇರ್ಬೋದು, ಅಮೇರಿಕಾದಲ್ಲೇ ವಾಸ್ತವ್ಯ ಹೂಡ್ಬೋದು ಓಶೋ, ಅಥವಾ ಅಮೇರಿಕಾನ ಬಿಟ್ಟು ಬರ್ಬೋದು. ಒಟ್ಟಲ್ಲಿ ಅಲ್ಲಿ ಇರೋವರಿಗೆ ಅವರ ವಾಸ್ತವ್ಯಕ್ಕಾಗಿ ಒಂದು ಆಶ್ರಮ ಕಟ್ಟಿದರು. ಅದಕ್ಕೆ ರಜನೀಶ್ಪುರಂ ಅಂತಲೂ ಹೆಸರನ್ನ ಇಟ್ಟರು. ಅದು ನ್ಯೂ ಜೆರ್ಸಿಯಿಂದ ಪಕ್ಕದಲ್ಲಿತ್ತು. 60,000 ಎಕರೆಯ ಜಾಗ, ಅದೊಂದು ಬಂಜರು ಭೂಮಿಯಾಗಿತ್ತು. ಅಂಥ ಭೂಮಿನ ತಗೊಂಡು ಅದನ್ನು ಫಲವತ್ತತೆ ಆಗಿರ್ತಕ್ಕಂಥ ಭೂಮಿಯನ್ನಾಗಿ ಮಾಡಿದ್ರು. ದೊಡ್ಡ ಆಶ್ರಮ ಕಟ್ಟಿದ್ರು, ಆಸ್ಪತ್ರೆ ಕಟ್ಟಿದ್ರು, ಶಾಲೆ ಕಟ್ಟಿದ್ರು, ಎಲ್ಲ ಮಾಡಿದ್ರು. ಎಲ್ಲ ಮಾಡಿ ಅಲ್ಲಿಗೆ ಒಂದು ದಿನ ಓಶೋರವರನ್ನ ಸ್ವಾಗತಿಸಿದರು. ಓಶೋ ತಮ್ಮ ಆರೋಗ್ಯದ ಸುಧಾರಣೆಗೋಸ್ಕರ ಅಮೇರಿಕಕ್ಕೆ ಹೋಗಿ ಆ ತಮ್ಮ ಆರೋಗ್ಯಕ್ಕೆ ಚಿಕಿತ್ಸೆ ತಗೊಳ್ತಾ ಆ ಒಂದು ರಜನೀಶ್ಪುರಂನ ಆಶ್ರಮದಲ್ಲಿ ತಮ್ಮ ಬೋಧನೆಗಳನ್ನ ಶುರು ಮಾಡ್ತಾರೆ, ಮುಂದುವರಿಸ್ತಾರೆ. ಆದರೆ ಅಲ್ಲಿಗೆ ಹೋದ ಮೇಲೆ ಇದ್ದಕ್ಕಿದ್ದಂಗೆ ಪರಿಸ್ಥಿತಿ ಬದಲಾಯಿಸ್ತದೆ. ಅಲ್ಲಿಯ ಸರ್ಕಾರಕ್ಕೆ ಮತ್ತು ಅಲ್ಲಿಯ ಆಡಳಿತಕ್ಕೆ ಮತ್ತು ಅಲ್ಲಿಯ ಸ್ಥಳೀಯರಿಗೆ, ಕೆಲವರು ಧಾರ್ಮಿಕ ಮುಖಂಡರಿಗೆ ಸಾಂಸ್ಕೃತಿಕವಾಗಿ ಮತ್ತು ಧಾರ್ಮಿಕವಾಗಿ ಓಶೋ ಶತ್ರುವಾಗಿ ಕಾಣ್ತಾರೆ. ಯಾಕೆಂದರೆ ಓಶೋ ಎಲ್ಲ ಧರ್ಮಗಳ ಮೌಢ್ಯಗಳನ್ನ ಎತ್ತಿ ತೋರಿಸ್ತಿರ್ತಾರೆ. ಯಾವ ಧರ್ಮನೂ ಒಪ್ಪೋದಿಲ್ಲ ಅವರು. ತಾವು ಹೇಳ್ತಕ್ಕಂಥದ್ದನ್ನು ಒಪ್ಪೋದಿಲ್ಲ, ತಾವು ಏನು ಬೋಧಿಸ್ತಾರೆ ಅದನ್ನು ಸಹ ಒಪ್ಪಲ್ಲ ಅವರು, ಯಾವುದನ್ನು ಒಪ್ಪಲ್ಲ, ಎಲ್ಲವನ್ನೂ ಅನುಮಾನಿಸಿ ನೋಡ್ತಾರೆ. ಅವ್ರು ಒಪ್ಪೋದೇನೆಂದರೆ, ನೀವು ಏನು ಸ್ವಂತ ಚಿಂತನೆ ಮಾಡಿ, ಸ್ವತಂತ್ರವಾಗಿ ಚಿಂತನೆ ಮಾಡಿ ನೀವು ನಿಮ್ಮ ಮನಸ್ಸು ನಿಮ್ಮ ಜೀವನದಲ್ಲಿ ನೀವು ಅಳವಡಿಸ್ಕೋತಿರೋ ಅದು ಮಾತ್ರ ಸತ್ಯ, ಅದು ಮಾತ್ರ ನಿಜ, ಅದು ಮಾತ್ರ ನಿಮಗೆ ಸುಖವನ್ನು, ಸಂತೋಷವನ್ನು, ಸ್ವತಂತ್ರವನ್ನು ಕೊಡೋದಕ್ಕೆ ಸಾಧ್ಯ. ಅದಲ್ಲದೆ ಯಾವ ಧರ್ಮಶಾಸ್ತ್ರಗಳ ಪುರಾಣಗಳ ಮಾತುಗಳು, ವಾಕ್ಯಗಳು, ಅಥವಾ ನಾನು ಹೇಳ್ತಕ್ಕಂಥ ಬೋಧನೆಗಳು, ನಿಮ್ಮ ಹಿರಿಯರು ಹೇಳ್ತಿರ್ತಕ್ಕಂಥ ಬೋಧನೆಗಳು ಯಾವೇ ಇದ್ರೂ ಅವನ್ನ ನಂಬಿಕೊಂಡು ನೀವು ಜೀವನ ನಡೆಸಿದ್ರೆ ಅದು ನಿಮಗೆ ಗುಲಾಮಿತನ. ನೀವು ಸ್ವತಂತ್ರವಾಗಿ ಆಲೋಚನೆ ಮಾಡ್ತಕ್ಕಂಥದ್ದು ಮಾತ್ರ, ನಿಮ್ಮ ಸ್ವತಂತ್ರವಾಗಿರ್ತಕ್ಕಂಥ ಚಿಂತನೆ ಮಾತ್ರ ಅದು ನಿಮ್ಮನ್ನು ಸ್ವತಂತ್ರವಾಗಿ ಬದುಕಲು ಅವಕಾಶ ಕೊಡಬಲ್ಲದು, ನೀವು ಸಂತೋಷವಾಗಿ ಇರೋಕ್ಕೆ ಬಿಡಬಲ್ಲದು ಅಂತಕ್ಕಂಥದ್ದು ಓಶೋ ಅವರ ಸಿದ್ಧಾಂತ ಆಗಿತ್ತು. ಇದು ಕೆಲವು ಧಾರ್ಮಿಕ ಮುಖಂಡರಿಗೆ ಇಷ್ಟ ಆಗೋದಿಲ್ಲ, ಸ್ಥಳೀಯರಿಗೆ ಇಷ್ಟ ಆಗೋದಿಲ್ಲ. ಅವರು ಓಶೋ ಅವರ ಶಿಷ್ಯರು ವಸತಿ ಗೃಹಗಳನ್ನ ಕಟ್ಟೋದಕ್ಕೆ ಪ್ರಾರಂಭ ಮಾಡ್ತಾರೆ. ಅಲ್ಲಿ ತಗೊಂಡಿರ್ತಾರಲ್ಲ ಜಮೀನು, ಆ ಜಾಗದಲ್ಲಿ ವಸತಿ ಗೃಹಗಳನ್ನ ಕಟ್ಟೋದಕ್ಕೆ ಶುರು ಮಾಡ್ತಾರೆ. ಅಲ್ಲಿ ಸ್ಥಳೀಯ ಮುನ್ಸಿಪಾಲ್ಟಿ ಅಂದರೆ ಪುರಸಭೆ, ರಜನೀಶಪುರಂಗೆ ಸಂಬಂಧಪಟ್ಟಂಥ ಮುನ್ಸಿಪಾಲ್ಟಿ ಅಧಿಕಾರಿಗಳು ತುಂಬ ವಿರೋಧಿಸ್ತಾರೆ. ಅಲ್ಲ ರಾಜಕಾರಣಿಗಳು ವಿರೋಧಿಸ್ತಾರೆ, ಇಲ್ಲ ಕಟ್ಟಂಗಿಲ್ಲ, ಹಾಗೆಲ್ಲ ಮಾಡೋಂಗಿಲ್ಲ, ಓಶೋ ಇಲ್ಲಿಗೆ ಬಂದಿರೋದೇ ತಾತ್ಕಾಲಿಕವಾಗಿ ಇದ್ದೋಗೋಕ್ಕೆ, ಹಂಗೆಲ್ಲ ಕೊಡೋಂಗಿಲ್ಲ, ಮಾಡೋಂಗಿಲ್ಲ ಅಂತ ಎಲ್ಲ ಹೇಳ್ತಾರೆ. ಆದರೆ ಅವರ ಅನುಯಾಯಿಗಳು ಬಿಡೋದಿಲ್ಲ, ಹಠ ಮಾಡಿ ಅಲ್ಲಿ ವಸತಿ ಗೃಹಗಳನ್ನ, ಒಂದು ಕ್ವಾರ್ಟರ್ಸ್ಗಳನ್ನ ಶಿಷ್ಯರಿಗೋಸ್ಕರ ನಿರ್ಮಾಣ ಮಾಡ್ತಾರೆ. 1981ರ ಇಸ್ವಿಯಲ್ಲಿ ಅವ್ರು ಅಲ್ಲಿಗೆ ಹೋಗಿ ಯಾಕೋ ಇದ್ದಕ್ಕಿದ್ದಂಗೆ ಮೌನಕ್ಕೆ ಜಾರಿಬಿಡ್ತಾರೆ. ಸುಮಾರು 3 ವರ್ಷ ಓಶೋ ಒಂದು ಇದನ್ನಲ್ಲೇ ಇರ್ತಾರೆ. 1982ನೇ ಇಸ್ವಿನಲ್ಲಿ, 81ಕ್ಕಿಂತ ಮೊದಲೇ ಅನ್ನಿಸ್ತದೆ ಅವರು ಮೌನಕ್ಕೆ ಜಾರಿದ್ದು. 82ರಲ್ಲಿ, ಅದಕ್ಕಿಂತ ಮೊದಲು ನಾನೊಂದು ವಿಚಾರ ಹೇಳೋದು ಮರ್ತೆ. ಆಗ ವೇಲ್ಸ್ನಲ್ಲಿ ಒಬ್ಬ ರಾಜ್ಕುಮಾರ ಇದ್ದ.
ಅವರ ಹೆಸರು ವಿಮಲಕೀರ್ತಿ ಅಂತ. 1981ನೇ ಇಸ್ವಿನಲ್ಲಿ ಅವರು ತೀರ್ಕೊಂಡ್ರು. ಅವರು ಬೌದ್ಧ ಅನುಯಾಯಿಯಾಗಿದ್ದರು. ಅವರ ಅಂತಿಮ ಸಂಸ್ಕಾರ ಮಾಡೋದಕ್ಕೆ ಓಶೋರವ್ರನ್ನ ಕರೆಸ್ಕೋತಾರೆ. ಓಶೋ ಬೌದ್ಧ ಧರ್ಮದ ಅನುಸಾರ ಅವರಿಗೆ ಪರಿನಿರ್ವಾಣವನ್ನು ಅನುಗ್ರಹಿಸ್ತಾರೆ ವೇಲ್ಸ್ನ ರಾಜ್ಕುಮಾರ ವಿಮಲಕೀರ್ತಿಗೆ. ಇದು ಸಹ ಕೆಲವು ಧಾರ್ಮಿಕ ಮುಖಂಡರಿಗೆ, ಕೆಲವು ಅನೇಕ ಎಲ್ಲ ಧರ್ಮಗಳ ಧಾರ್ಮಿಕ ಮುಖಂಡರಿಗೆ, ಹಿಂದೂ ಧರ್ಮನ ಸೇರಿಸಿ ಎಲ್ರಿಗೂ ಸಹ ಇದು ತುಂಬ ಕಹಿಯಾಗಿರ್ತಕ್ಕಂಥ ವಿಚಾರ ಆಗಿರ್ತದೆ, ಸಹಿಸಲು ಇಷ್ಟ ಇಲ್ಲದೆ ಇರ್ತಕ್ಕಂಥ ವಿಚಾರ ಆಗಿರ್ತದೆ. ಇವನು ಯಾವನೋ ಸ್ವಯಂ ಘೋಷಿತ ದೇವಮಾನವ, ಸ್ವಯಂ ಘೋಷಿತ ಸಂತ, ಸ್ವಯಂ ಘೋಷಿತ ಸನ್ಯಾಸಿ, ಇವನು ಯಾವನೋ ಗುರು, ಏನೇನೋ ಹೇಳ್ತಾನೆ, ಹುಚ್ಚುಚ್ಚಾಗಿ ಮಾತಾಡ್ತಾನೆ ಅಂತೆಲ್ಲ ಓಶೋವನ್ನು ವಿರೋಧಿಸೋಕ್ಕೆ ಶುರು ಮಾಡ್ತಾರೆ. ಆಮೇಲೆ 1982ನೇ ಇಸ್ವಿನಲ್ಲಿ ಓಶೋವಿನ ಮೌನವನ್ನು ಮುರಿದು ಅವರು ಉಪನ್ಯಾಸ ಕೊಡೋಕ್ಕೆ ಶುರು ಮಾಡ್ತಾರೆ. ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ 4 ದಿನಗಳಲ್ಲಿ ಅವರ ಶಿಷ್ಯರು ದೊಡ್ಡ ಜಾತ್ರೆ, ಸಂಭ್ರಮಾಚರಣೆ, ಹಬ್ಬಗಳನ್ನು ಆಚರಣೆ ಮಾಡಿ ಆ ದಿನ ಓಶೋರವರ ಉಪನ್ಯಾಸವನ್ನು ಪ್ರಾರಂಭ ಮಾಡ್ತಾರೆ. ಆದರೆ ಇದ್ದಕ್ಕಿದ್ದಂಗೆ ಅಮೇರಿಕಾ ಸರ್ಕಾರ ಅವರಿಗೆ ಕಿರುಕುಳ ಕೊಡೋಕ್ಕೆ ಶುರು ಮಾಡ್ತದೆ. ಇವರು ವಲಸೆ ಕಾನೂನನ್ನು ಉಲ್ಲಂಘನೆ ಮಾಡಿದ್ದಾರೆ, ಅವ್ರನ್ನ ಶಿಕ್ಷಿಸಬೇಕು, ಅವ್ರನ್ನ ಬಂಧಿಸಬೇಕು, ಅಮೇರಿಕಾ ದೇಶವನ್ನು ಬಿಟ್ಟು ಓಡಿಸ್ಬೇಕು ಅಂತೆಲ್ಲ ಪ್ರಯತ್ನ ಮಾಡ್ತಾರೆ. ಅದರಲ್ಲಿ ಆದರೆ ಆಗ ಅವ್ರ ಶಿಷ್ಯರು ಏನು ಮಾಡ್ತಾರೆ, ಅವ್ರನ್ನ ನೀವು ಚಾರ್ಲೋಟೆ ನಗರಕ್ಕೆ ಹೋಗಿ ಸ್ವಲ್ಪ ದಿವಸ ಔಸ್ಕೊಳ್ಳಿ, ಅಲ್ಲಿ ಬಚ್ಚಿಟ್ಕೊಳ್ಳಿ ಅಂತ ಹೇಳ್ತಾರೆ. ಓಶೋ ಕೇಳೋದಿಲ್ಲ. ಆದರೂ ಸಹ ಅವ್ರ ಶಿಷ್ಯರು, ಅಮೇರಿಕಾ ಸರ್ಕಾರ, ಅಲ್ಲಿ ಸ್ಥಳೀಯ ಆಡಳಿತ ಅವರನ್ನು, ಅವರ ಶಿಷ್ಯರನ್ನು ಅರೆಸ್ಟ್ ಮಾಡ್ತದೆ. ಒಂದು 4 ಜನ 5 ಜನ ಅರೆಸ್ಟ್ ಮಾಡ್ತದೆ. ಅಷ್ಟರಲ್ಲಾಗಲೇ ಅವ್ರ ಶಿಷ್ಯರೇನು ಕಡಿಮೆ ಅಲ್ಲ, ಅವರು ಪುರಸಭೆ ಮತ್ತು ಸ್ಥಳೀಯ ಆಡಳಿತಗಳಲ್ಲಿ ಎಲೆಕ್ಷನ್ಗಳಲ್ಲಿ, ಚುನಾವಣೆಗಳಲ್ಲಿ ನಿಂತುಕೊಂಡು ಗೆದ್ದು ಪುರಸಭೆ ಮತ್ತು ಸ್ಥಳೀಯ ಆಡಳಿತವನ್ನು ಸಹ ಪ್ರವೇಶ ಮಾಡಿರ್ತಾರೆ. ಇದೆಲ್ಲ ಓಶೋವನ ಉನ್ನತಿ ಅಲ್ಲಿಯ ಸ್ಥಳೀಯರಿಗೆ ಇಷ್ಟ ಆಗೋದಿಲ್ಲ. ಎಲ್ಲಕ್ಕಿಂತ ಎಸ್ಪೆಷಲಿ ಧಾರ್ಮಿಕ ಮುಖಂಡರಿಗೆ ಇಷ್ಟ ಆಗೋದಿಲ್ಲ, ರಾಜಕೀಯ ಮುಖಂಡರಿಗೂ ಸಹ ಇಷ್ಟ ಆಗೋದಿಲ್ಲ. ಹಿಂಗೂ ರಾಜಕೀಯ ಮುಖಂಡರು ಏನೋ ಸುಳ್ಳ ಪಳ್ಳ ಹೇಳ್ಕೊಂಡು ಗೆಲ್ತಿದ್ರು, ಈಗ ಸ್ವಂತ ಆಲೋಚನೆ ಮಾಡುವಂಥ ಈ ವಯ್ಯ ಹೇಳ್ತಾನೆ, ಹಿಂಗೆ ಅದು ಸ್ವಂತ ಆಲೋಚನೆ ಮಾಡ್ತಾ ಕೂತ್ಕೊಂಡ್ರೆ ನಮ್ಗೆ ಓಟೋರು ಯಾಕಾರ ಅಂತಕ್ಕಂಥದ್ದು ಅಲ್ಲಿಯ ರಾಜಕಾರಣಿಗಳಿಗೂ ಉದ್ಭವ ಆಯಿತು. 83ನೇ ಇಸ್ವಿಲಿ ಓಶೋರವರ ಆಪ್ತ ಕಾರ್ಯದರ್ಶಿ ಶೀಲಾ ಸಿಲ್ವರ್ಟನ್, ನಾನು ನಿಮ್ಗೆ ಹೇಳಿದ್ದೆ ಮಾ ಶೀಲಾ ಅಂತ. ಮಾ ಶೀಲಾ ಒಂದು ಕಾಲದಲ್ಲಿ ಮಾನಿಷಾಕ್ಕೆ ಕಪಾಳಕ್ಕೆ ಚಪ್ಪಲಿ ಹೊಡೆದು ಆನಂತರ ಓಶೋರವರ ಆಣತಿಯಂತೆ ಮಾನಿಷಾರ ಕಾಲನ್ನು ಮುಟ್ಟು ಕ್ಷಮಾಪಣೆ ಕೇಳ್ಕೊಂಡಿರ್ತಾರೆ. ನಂತರ ಮುಂದೆ ಮಾ ಶೀಲಾ ಮಾ ಮಾನಿಷಾನ್ನೇ ಹಿಂದಿಕ್ಕಿ ತಾವು ಮುಂದೆ ಬಂದು ಓಶೋರವರ ಆಪ್ತ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾರೆ. ಮುಂದೆ ಹೋಯ್ತಾ ಹೋಯ್ತಾ 84ನೇ ಇಸ್ವಿನಲ್ಲಿ ಓಶೋ ಏಡ್ಸ್ ರೋಗಿಗಳಿಗೋಸ್ಕರ ಕೆಲವು ಒಂದು ಆಶ್ರಮನ ಶುರು ಮಾಡ್ತಾರೆ. ಅಲ್ಲಿ ಕೆಲವು ಸಲಹೆ ಸೂಚನೆಗಳನ್ನ ಅಲ್ಲಿ ಅವರಿಗೆ ಕೊಡ್ತಾರೆ. ಅವ್ರನ್ನ ಜ್ಞಾನೋದಯಿಗಳು ಅಂತ ಕರೀತಾರೆ. ಆಗ ಏಡ್ಸ್ ರೋಗಿಗಳನ್ನ ಸರ್ಕಾರ ತುಂಬ ಕೆಟ್ಟದಾಗಿ ನಡೆಸ್ಕೋತಾ ಇತ್ತು. ಅವರು ಮಾಡಬಾರ್ದೇವದ್ದು ಮಾಡಿ ಈ ರೀತಿ ಆಯಿತು ಅಂತ ಅವ್ರನ್ನ ಸಮಾಜದಿಂದ ಬಹಿಷ್ಕಾರ ಆಗ್ತಾಯಿತ್ತು. ನಮ್ಮ ದೇಶ ಭಾರತ ದೇಶದಲ್ಲಿ ಮಾತ್ರ ಬಹಿಷ್ಕಾರ ಪದ್ಧತಿಯಲ್ಲ, ಅಮೆರಿಕಾದಲ್ಲೂ ಇತ್ತು ಆಗ. ಅಂತಹ ಕಾಲದಲ್ಲಿ ಅಂಥವ್ರ ಮೇಲೆ ಮೊಕದ್ದಮೆ ಹೂಡಿರ್ತಾರೆ ಸರ್ಕಾರ. ಇವರು ಓಶೋ ಕೋರ್ಟ್ಗೆ ಹೋಗಿ ನ್ಯಾಯಾಲಯದಲ್ಲೇ ಏಡ್ಸ್ ರೋಗಿಗಳ ಪರವಾಗಿ ಮಾತನಾಡಿ ಅವರನ್ನು ಸುಧಾರಣೆ ಅವರನ್ನು ಬೌದ್ಧಿಕವಾಗಿ, ಏಡ್ಸ್ ರೋಗಿಗಳನ್ನ ಬೌದ್ಧಿಕವಾಗಿ ಮತ್ತು ಅವರ ಒಂದು ಮಾನಸಿಕವಾಗಿ ಅವರನ್ನು ಸದ್ಬಲರಾಗೋ ಥರ ಮಾಡಿ ಅವರು ಬದುಕೋದಕ್ಕೆ ಏನು ಬೇಕೋ ವ್ಯವಸ್ಥೆಯನ್ನು ಮಾಡಿಕೊಟ್ಟು ಅವರ ಅಂತಿಮ ದಿನಗಳು ಚೆನ್ನಾಗಿ ನಡೀಲಿ ಅಂತೇಳಿ ಅವ್ರನ್ನ ಜ್ಞಾನೋದಯಿಗಳು ಅಂತ ಹೆಸರು ಹೇಳಿ ಅವ್ರನ್ನ ತಮ್ಮ ಹತ್ರ ಇರಿಸ್ಕೋತಾರೆ. ಅದೇ ವರ್ಷ ಅವರು ಮೌನವನ್ನು ಮುರಿದು ಉಪನ್ಯಾಸನ ಪ್ರಾರಂಭ ಮಾಡಿದ್ರು 84ನೇ ಇಸ್ವಿಲಿ ಅಂತ ಹೇಳಿದೆ. ಆಗ ಅಮೆರಿಕ ಸರ್ಕಾರಕ್ಕೆ ಇವರ ಒಂದು ಕಮ್ಯೂನ್, ಇವರ ಒಂದು ಗುಂಪು ಅಮೆರಿಕ ದೇಶಕ್ಕೆ ಒಂದು ಕಳಂಕ ಅಂತಕ್ಕಂಥ ಒಂದು ವಿಚಾರ ಬಂದ್ಬಿಡ್ತು. ಆಗ ಏನು ಮಾಡಿದ್ರು, ಇವರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶತ್ರುಗಳು ಹುಟ್ಟಿದ್ರು, ಬೆಂಬಲ ಸಿಗಲಿಲ್ಲ. ಅವ್ರ ಶಿಷ್ಯರು ಬಿಟ್ಟರೆ ಅವ್ರು ಯಾರನ್ನು ಈ ಪ್ರಪಂಚದಲ್ಲಿ ನೋಡ್ರಿ, ಯಾವ ಮಹಾತ್ಮರನ್ನೂ ಅವರು ಬದುಕಿದ್ದಾಗ ನೆಮ್ಮದಿಯಾಗಿರೋಕ್ಕೆ ಬಿಟ್ಟಿಲ್ಲ. ನಿಮಗೂ ಗೊತ್ತು ಎಂತೆಂಥವ್ರ ಪರಿಸ್ಥಿತಿ ಏನಾಗಿದೆ ಅಂತ. ರಾಮಾನುಜಾಚಾರ್ಯನ ಭಾರತದ ಉದ್ದಗಲಕ್ಕೂ ಓಡಾಡಿಸಿದ್ರು, ಶ್ರೀರಂಗಮಿಂದ ಮೇಲ್ಕೋಟೆಗೆ, ಮೇಲ್ಕೋಟೆಯಿಂದ ಶ್ರೀರಂಗಂಗೆ ಅಂತೆಲ್ಲ ಓಡಾಡಿಸಿದ್ರು. ಶಂಕರಾಚಾರ್ಯರ ಗತಿನೂ ಹಂಗೆ ಇತ್ತು ಅಂತ ಅಂದ್ಕೊಳ್ಳಿ. ಇನ್ನು ಏಸುಗೆ ಮೊಳೆ ಹೊಡೆದು ಸಾಯಿಸಿದ್ರು, ಬುದ್ಧನಿಗೆ ವಿಷ ಹಾಕಿ ಸಾಯಿಸಿದ್ರು. ಬಸವಣ್ಣವ್ರದ್ದು ಆಂತರಿಕ ಕಲಹ ಪ್ರಾರಂಭವಾಯಿತು. ಹೀಗೆ ಗಾಂಧೀಜಿಯವ್ರನ್ನ ಗುಂಡಿಟ್ಟರು, ಅಂಬೇಡ್ಕರ್ ಅವರಿಗೆ ಕೊನೆಯ ದಿನಗಳಲ್ಲಿ ನೆಮ್ಮದಿ ಕೊಡಲಿಲ್ಲ. ಇಂಥವೆಲ್ಲ ಅನೇಕ ಮಹಾತ್ಮರ ಜೀವನಗಳಲ್ಲೆಲ್ಲ ನಡೆದು ಹೋಗಿರ್ತದೆ. ಅವ್ರು ಸತ್ತ ಮೇಲೆ, ಅವ್ರು ಹೋದ ಮೇಲೆ ನಾವು ಅವ್ರನ್ನ ಪೂಜಿಸೋಕ್ಕೆ ಶುರು ಮಾಡ್ತೀವಿ. ಯಾವ ಮಹಾತ್ಮ ಬದುಕಿದ್ದಾಗ ನಾವು ಅವನಿಗೆ ಗೌರವ ಕೊಡೋದಿಲ್ಲ, ಬೆಲೆ ಕೊಡೋದಿಲ್ಲ. ಕೆಲವೇ ಕೆಲವರು ಅವ್ರನ್ನ ಅರ್ಥ ಮಾಡಿಕೊಂಡು ಅವ್ರಿಗೆ ಬೆಲೆನ ಕೊಡ್ತಾರೆ, ಗೌರವ ಕೊಡ್ತಾರೆ, ಅವ್ರನ್ನ ಪೂಜಿಸ್ತಾರೆ, ಆರಾಧಿಸ್ತಾರೆ. 84 ಆದಮೇಲೆ ಇದ್ದಕ್ಕಿದ್ದಂಗೆ ಅಮೆರಿಕ ಸರ್ಕಾರ ಏನಾದರೂ ಮಾಡಿ ಅವ್ರ ಮೇಲೆ ಕಣ್ಣನ್ನು ಇಡ್ತದೆ, ಓಶೋ ಮೇಲೆ. FBI, ಅಲ್ಲಿನ ಸೀಕ್ರೆಟ್ ಬ್ಯೂರೋ ಮತ್ತು ಅಲ್ಲಿನ ಪೊಲೀಸ್ ಇಲಾಖೆ ಅವರನ್ನು ಏನಾದರೂ ಮಾಡಿ ಒಳಸಂಚು ಮಾಡಿ ಅವ್ರನ್ನ ಬಂಧಿಸಬೇಕು ಅಂತಕ್ಕಂಥ ಪ್ರಯತ್ನವನ್ನು ಮಾಡ್ತದೆ. ಇದಾದಮೇಲೆ ಏನ ಅನೇಕ ಜನ ಅವರು ಅವರ ಶಿಷ್ಯರುಗಳು ಇನ್ನು ನಮಗೆ ಇಲ್ಲಿದ್ದರೆ ನಮ್ಮನ್ನು ಬಂಧಿಸ್ಬೋದು ಅಂತೇಳಿ ಅಲ್ಲಿಂದ ಅಮೇರಿಕಾ ಬಿಟ್ಟು ನ್ಯೂ ಜೆರ್ಸಿಗೆ ಓಡೋಯ್ತಾರೆ. ಅಲ್ಲಿಂದ ಬೇರೆ ಬೇರೆ ಕಡೆಯೆಲ್ಲ ಓಡೋಯ್ತಾರೆ. ಕೊನೆಗೆ ಕೆಲವು ದಿನ ಅವರನ್ನು ಬಂಧಿಸೋಂಥ ಪ್ರಯತ್ನ ನಡೆದು ಈ ಮಹಾಶೀಲ ಇರ್ತಾರಲ್ಲ, ಸ್ವತಃ ಮಹಾಶೀಲ ಅವರ ಸಂಸ್ಥೆಯನ್ನು ಬಿಟ್ಟು ಹೊರಟೋಗ್ತಾರೆ. ಯಾಕೆ ಮಹಾಶೀಲನ ಜೀವನದಲ್ಲಿ ನಡೆದಂಥ ಹಿಂದೆ ಅವರು ಮಾನಿಷಾನ ಕಾಲಿಡ್ಕೊಂಡಿದ್ರಲ್ಲ, ಆ ದ್ವೇಷ ಇವತ್ತಿಗೂ ಆ ಅಮ್ಮನಲ್ಲಿ ಕಾಡ್ತಾಯಿತ್ತು, ಓಶೋ ಮೇಲೆ ಕಾಡ್ತಾಯಿತ್ತು. ಅವರನ್ನೇ ಓಶೋ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನ ಹೊರಿಸಿ ಕಂಪ್ಲೇಂಟ್ ಮಾಡೋದು, ಸರ್ಕಾರಕ್ಕೆ ದೂರು ಕೊಡ್ತಕ್ಕಂಥದ್ದು ಒಂದು ಭಯಂಕರ ಸನ್ನಿವೇಶ ಅದು. ಕೊನೆಗೆ ಓಶೋವನ್ನು ಸ್ವಲ್ಪ ದಿನ ಪೊಲೀಸು ಮತ್ತು FBI ಗುಪ್ತ ಸ್ಥಳದಲ್ಲಿಟ್ಟು, ಅವ್ರನ್ನ ಅಪಹರಣ ಮಾಡಿ ಗುಪ್ತ ಸ್ಥಳದಲ್ಲಿಟ್ಟು ಅವರಿಗೆ ಕ್ರೂರವಾಗಿರ್ತಕ್ಕಂಥ ಹಿಂಸೆಗಳನ್ನು ಕೊಟ್ಟು ಅವ್ರನ್ನ ವಿಚಾರಣೆ ನಡೆಸ್ತದೆ. ಆದರೆ ಅವರಲ್ಲಿ ಯಾವ ಕಳಂಕವೂ ಸಿಗೋದಿಲ್ಲ. ಆನಂತರ ಓಶೋ ಮತ್ತೆ ಆಶ್ರಮಕ್ಕೆ ಬರ್ತಾರೆ. ಬಂದ ಮೇಲೆ ಮತ್ತೆ ಮಾ ಶೀಲಾ ಕಡೆಯಿಂದಲೇ ಕಂಪ್ಲೇಂಟ್ ರಿಜಿಸ್ಟ್ರೇಷನ್ ಆದಾಗ ಅನೇಕ ಆಪಾದನೆಗಳನ್ನ ಹೊರಿಸಿ ಓಶೋರವನ್ನು ಬಂಧಿಸ್ತಾರೆ. ಏನು ವಲಸೆ ಕಾನೂನನ್ನು ಉಲ್ಲಂಘನೆ ಮಾಡಿರ್ತಾರೆ. ಭಾರತದ ಅನುಯಾಯಿಗಳಿಗೂ ಅಮೇರಿಕಾದ ಪ್ರಜೆಗಳಿಗೂ ಅಕ್ರಮಕವಾಗಿ ಕೃತಕ ವಿವಾಹವನ್ನು ಮಾಡಿಸ್ತಾರೆ. ಈಗ ಅವರೇನು ಹೇಳ್ತಿದ್ರು, ಲೈಂಗಿಕವಾಗಿ ನೀವು ಒಂದಾಗ್ಬೋದು, ಆದರೆ ಅದರಲ್ಲಿ ನೀವು ಅಂಟ್ಕೋಬಾರ್ದು ಅಂತ ಹೇಳ್ತಿದ್ರು. ಅದನ್ನು ಇವರು ವಿವಾಹ ಅಂತ ಅಲ್ಲಿಯ ಜನ ಕರೀತಾರೆ. ಅದು ವಿವಾಹ ಅಲ್ಲ, ಅದಕ್ಕೇನು ಹೇಳಬೇಕು ಅಂತ ಅರ್ಥ ಆಗಲ್ಲ. ಅದು ಒಂಥರ ವಿವಾಹೇತರ ಸಂಬಂಧ ಅಂತ ಹೇಳಂಗಿಲ್ಲ. ಯಾಕೆಂದರೆ ಅವರು ಅದಕ್ಕೆ ಅಂಟ್ಕೊಂಡಿರಂಗಿಲ್ಲ, ಅಲ್ಲಿ ಇರಂಗಿಲ್ಲ. ಈಗ ಯಾರ ಜೊತೆನಾದರೂ ಅವ್ರು ಸೇರಿದ್ರೆ ಮತ್ತೆ ಅವ್ರ ಜೊತೆನೇ ಇರಂಗಿಲ್ಲ ಅವರು. ಆ ಒಂದು ಸಂದರ್ಭ ಅಷ್ಟೆ, ಹೋಟ್ಲಲ್ಲಿ ಊಟ ಮಾಡಿದ್ದು ಬಂದಂಗೆ. ಅದನ್ನು ಅವರು ವಿವಾಹ ಅಂತ ಹೇಳಿ, ಕೃತಕ ವಿವಾಹ ಅಂತ ಹೇಳಿ ದೂರನ್ನು ಕೊಡ್ತಾರೆ. ಆಮೇಲೆ ಇವರು ಅಮೇರಿಕಾದಲ್ಲಿ ಇರೋದಕ್ಕೋಸ್ಕರ ಕ್ರಮಬದ್ಧವಾಗಿ ತಮ್ಮ ಇದನ್ನು ಕಾನೂನನ್ನು ಪಾಲಿಸಿಲ್ಲ ಅಂತ ಹೇಳ್ತಾರೆ. ಇದಾದ ಮೇಲೆ ಅವ್ರಿಗೆ ಇಮ್ಮಿಗ್ರೇಷನ್ ಅರ್ಜಿಗಳಲ್ಲಿ ಸುಳ್ಳುಗಳನ್ನು ದಾಖಲೆ ಮಾಡಿದ್ದಾರೆ ಅಂತ ಹೇಳಿ ಅವರನ್ನು ಬಂಧಿಸೋದಕ್ಕೆ ತಯಾರು ಮಾಡ್ತಾರೆ. ಮತಾಂತರ ಮಾಡ್ತಾರೆ ಅಂಥೇಳಿ ಸುಳ್ಳು ಆಪಾದನೆ ಹೊರಿಸ್ತಾರೆ, ಧರ್ಮಗಳನ್ನು ಹೀಯಾಳಿಸ್ತಾರೆ ಅಂತ ಹೇಳ್ತಕ್ಕಂಥ ಅನೇಕ ಆಪಾದನೆಗಳನ್ನ ಹೊರಿಸಿ ಅವ್ರನ್ನ ಬಂದಿಖಾನೆಯಲ್ಲಿ ಇಡ್ತಾರೆ. ಅವ್ರದ್ದು ಸುಮಾರು 2 ವರ್ಷ ಅವ್ರ ಮೇಲೆ ಯಾವ ವಿಚಾರಣೆ ನಡೆಯೋದಿಲ್ಲ. 2 ವರ್ಷ ಆದಮೇಲೆ ಪೋರ್ಟ್ಲ್ಯಾಂಡ್ ನ್ಯಾಯಾಲಯದಲ್ಲಿ, ಒಕೋಲಹ ಅಂತ ನಗರದ ಪೋರ್ಟ್ಲ್ಯಾಂಡ್ ನ್ಯಾಯಾಲಯದಲ್ಲಿ ಅವರ ವಿಚಾರಣೆ ಪ್ರಾರಂಭ ಆಗ್ತದೆ. ಏನೇ ವಿಚಾರಣೆ ಮಾಡಿಸಿದ್ರೂ ಅವ್ರ ಮೇಲೆ ಯಾವ ಆಪಾದನೆಗಳು ರುಜುವಾತಾಗೋದಿಲ್ಲ. ಆದರೂ ಸಹ ಅಲ್ಲಿಯ ಸರ್ಕಾರ ಕೆಲವು ಮೌಖಿಕ ಸಾಕ್ಷಿಗಳನ್ನ ಆಧಾರವಾಗಿ ಇಟ್ಕೊಂಡು 4 ಲಕ್ಷ ದಂಡ ಹಾಕ್ತದೆ. ಅಷ್ಟೇ ಅಲ್ಲ, ಅವರ ಸರ್ವ ಆಸ್ತಿಯನ್ನು ಕಿತ್ಕೊಂಡು, ಅವರ 97 ರೋಲ್ಸ್ ರಾಯ್ ಕಾರುಗಳನ್ನೂ ಕಿತ್ಕೊಂಡು ಬರೀ ಕೈನಲ್ಲಿ ಭಾರತಕ್ಕೆ ಅವ್ರನ್ನ ಓಡಿಸ್ತದೆ. ಮುಂದೆ ಭಾರತಕ್ಕೆ ಬಂದ ಮೇಲೆ ಓಶೋ ಏನು ಮಾಡ್ತರು ಅಂತ ನಾಳಿನ ಸಂಚಿಕೆಯಲ್ಲಿ ತಿಳ್ಕೋಬೇಕು. ಮಾತಾಡೋಣ ನಾಳೆ ಸಂಚಿಕೆಯಲ್ಲಿ. ಇವತ್ತು ನಾನು ನಿಮ್ಮ ಮುಂದೆ ಯೋಗ ನಿದ್ರಾಭ್ಯಾಸದ ಬಗ್ಗೆ ಮಾತಾಡಬೇಕು ಅಂತಿದ್ದೆ. ಈ ಯೋಗ ನಿದ್ರಾಭ್ಯಾಸ ಅಂದರೆ ಅದು ಈಗ ಸಮಯ ಆಗೋಯ್ತು, ಸಮಯ ಸಾಲಲ್ಲ, ಅದನ್ನು ಹೇಳ್ತಾ ಕುಂತ್ಕೊಂಡ್ರೆ ತುಂಬ ಸಮಯ ಬೇಕು. ಅದು ನನಗೆ ಅರ್ಜುನ್ ಆಚಾರ್ಯ ಅಂತಕ್ಕಂಥ ಗುರುಗಳಿಂದ ನಾನು ಕಲ್ತಿದ್ದು ಯೋಗ ನಿದ್ರಾಭ್ಯಾಸ. ಅದನ್ನು ನಾನು ನಿಮಗೆ ನಾಳೆ ನಿಮ್ಮ ಜೊತೆ ಮಾತಾಡ್ತೀನಿ. ಸಾಧ್ಯವಾದರೆ ನೀವು ಸಹ ಯೋಗ ನಿದ್ರಾಭ್ಯಾಸವನ್ನು ಪ್ರಾರಂಭ ಮಾಡಿ, ನಿಜವಾಗ್ಲೂ ಅದರಿಂದ ಸಾಧ್ಯ ಆಯ್ತದೆ. ಇದೇನಪ್ಪ, ನಿದ್ರೆ ಬರದೆ 2 ಗಂಟೆವರೆಗೆ ಎಚ್ಚರ ಇದ್ದು, ಹಗಲಲ್ಲೂ ನಿದ್ರೆ ಬರದೆ ರಾತ್ರಿಯಲ್ಲೂ ನಿದ್ರೆ ಬರದೆ ಒದ್ದಾಡ್ತಿರ್ತಕ್ಕಂಥ ಒಬ್ಬ ವ್ಯಕ್ತಿ ನಮಗೆ ನಿದ್ರೆ ಬೋಧನೆ ಮಾಡ್ತಾನೆ ಅಂತ ಅಂದ್ಕೋಬೇಡಿ. ನನಗೆ ನಿದ್ರೆ ಬರದೇ ಇರ್ತಕ್ಕಂಥ ಉದ್ದೇಶನೇ ಬೇರೆ. ನಾನು ನಿದ್ರೆ ಮಾಡ್ತಾಯಿಲ್ಲ ನಿಜ, ನಾನು ದಿನಕ್ಕೆ ನಿದ್ದೆ ಮಾಡಿದೆ 2 ಗಂಟೆ ಟೈಮು, ಆದರೂ ಪರವಾಗಿಲ್ಲ. ನನಗೆ ಹಗ್ಲೊತ್ತು ನನಗೆ ತೂಕುಡಿಕೆ ಬರೋದಿಲ್ಲ, ನಿದ್ರೆ ಮಾಡೋದಿಲ್ಲ, ನನಗೆ ದೇವರು ಅಷ್ಟೇ ಸಾಕು ಅಂತ ಹೇಳಿರ್ಬೋದೇನೋ. ನಾನು ಮಲಗೋದು 2 ಗಂಟೆಗೆ ಇರಲಿ, ಪರವಾಗಿಲ್ಲ. ಈ ಯೋಗ ನಿದ್ರಾಭ್ಯಾಸ ಮಾಡೋದ್ರಿಂದ ಆ 2 ಗಂಟೆ ನಿದ್ರೆನಾದರೂ ನನಗೆ ಬರ್ತಾಯಿದೆ ಅಂತ ನಾನು ಹೇಳಬಲ್ಲೆ. ಖಂಡಿತ ಯೋಗ ನಿದ್ರಾಭ್ಯಾಸ ಮಾಡಿದವ್ರಿಗೆ ಅವರಲ್ಲಿರ್ತಕ್ಕಂಥ ಎಲ್ಲ ಮಾನಸಿಕ ಮತ್ತು ದೈಹಿಕ ಕ್ಲೇಶಗಳು ಮರೆಯಾಗ್ತವೆ. ಅವರಲ್ಲಿ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಹೋಗ್ತದೆ, ಹೊಸ ಜ್ಞಾನೋದಯ ಉಂಟಾಗ್ತದೆ. ಅವರು ದಿನವೆಲ್ಲ ತುಂಬ ಚುರುಕಾಗಿರ್ತಾರೆ. ಎಂಥ ನಿದ್ರೆ ಬರದೇ ಇರ್ತಕ್ಕಂಥವ್ರಿಗೂ, ಮಾನಸಿಕವಾಗಿ ದೈಹಿಕವಾಗಿ ಕಾಯಿಲೆ ಇರ್ತಕ್ಕಂಥವ್ರಿಗೂ ಅವ್ರಿಗೆ ವಾಸಿ ಆಗ್ತದೆ. ಅದಂತೂ ಖಂಡಿತ ಸತ್ಯ. ನೀವು ಸಹ ಯೋಗ ನಿದ್ರಾಭ್ಯಾಸವನ್ನು ಮಾಡಿ ನಿಮ್ಮ ಜೀವನವನ್ನು ತುಂಬ ಒಳ್ಳೆಯ ರೀತಿಯಲ್ಲಿ ನಡೆಸೋದಕ್ಕೆ ಅನುಕೂಲ ಆಗ್ತದೆ. ಯೋಗ ನಿದ್ರಾಭ್ಯಾಸದ ಅಂತಿಮ ಘಟ್ಟದಲ್ಲಿ ನೀವು ಮನಸ್ಸಲ್ಲಿ ಏನು ಅನ್ಕೋತೀರೋ ಅದು ಖಂಡಿತ ನೆರವೇರ್ತದೆ. ಅದು ಆರ್ಥಿಕವಾದಂಥ ವಿಚಾರ ಆಗಿರ್ಬೋದು, ದೈಹಿಕ ಕಾಯಿಲೆಗಳಿಗೆ ಸಂಬಂಧಪಟ್ಟಿರ್ಬೋದು, ಸಾಮಾಜಿಕವಾದ್ದಾಗಿರ್ಬೋದು, ಹಣಕಾಸಿನ ವಿಚಾರನೇ ಆಗಿರ್ಬೋದು, ಅಥವಾ ನಿಮ್ಮ ಗುರಿ ಉದ್ದೇಶ ಸಾಧನೆ ವಿಚಾರ ಆಗಿರ್ಬೋದು. ಅದನ್ನು ನಿಮ್ಮ ಮನಸ್ಸಲ್ಲಿ ಅಂದ್ಕೊಂಡ್ರೆ ಕೆಲವೇ ಕೆಲವು ದಿನದಲ್ಲಿ ಅದು ನೆರವೇರ್ತದೆ, ಸಕ್ಸಸ್ ಆಗ್ತದೆ, ಸಾಧ್ಯ ಆಗ್ತದೆ ಅಂತ ಹೇಳ್ತಾ ನಾಳೆ ಯೋಗ ನಿದ್ರಾಭ್ಯಾಸದ ಮುಖಾಂತರ ನಾಳೆ ಸಂಚಿಕೆಯನ್ನು ಪ್ರಾರಂಭ ಮಾಡೋಣ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲಿಂದ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿದ್ರೂ ಪರವಾಗಿಲ್ಲ, ನಿಮ್ಮ ಸ್ನೇಹಿತರಿಗೆ, ಬಂಧುಗಳಿಗೆ ನೀವು ನನ್ನ ಈ ಚಾನಲನ್ನು ನೀವು ಶೇರ್ ಮಾಡಿ. ಜನ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು.